ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸುಲಭವಾಗಿ ಮಾಡುವಂಥದ್ದು ಹೆಸರುಬೇಳೆ ರೈಸ್ ಮಾಡ್ತಾಯಿದ್ದೀನಿ ನೋಡಿ. ಬೆಳಗ್ಗೆ ಟಿಫನ್ಗೆ ಏನು ಮಾಡೋದು ಅನ್ನೋದೇ ಒಂದು ಟೆನ್ಷನ್ ಆಗುತ್ತೆ. ಇದು ತುಂಬ ಸುಲಭವಾಗಿರುತ್ತೆ, ಈಸಿನೂ ಇದೆ, ಬೇಗನೂ ಮಾಡ್ಬೋದು ನೋಡಿ. ನೋಡಿ, ಮುಕ್ಕಾಲು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಕಾಲು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಮಾತ್ರ ನಾವು ಹುರ್ಕೋಬೇಕು. ಒಂದು ಬೌಲಲ್ಲಿ ಅಕ್ಕಿ ಇಟ್ಕೋಬೇಕು, ಹೆಸರುಬೇಳೆನ ಹುರ್ಕೊಂಡು ಅಕ್ಕಿ ಒಳಗೆ ಹಾಕ್ಕೊಂಡು ಎರಡರಿಂದ ಮೂರು ಸರಿ ತೊಳೆದು ನಾವು ಇಟ್ಕೊಂಬಿಡ್ಬೇಕು. ಫಸ್ಟ್ ಅದನ್ನು ಮಾಡಬೇಕು. ಇದಕ್ಕೇನು ಜಾಸ್ತಿ ಸಾಮಾನು ಬೇಕಾಗಲ್ಲ ಫ್ರೆಂಡ್ಸ್. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಆದರೆ ಅಷ್ಟೇ. ನೋಡಿ, ಒಂದು ಕುಕ್ಕರ್ಗೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ಸಾಸಿವೆ ಸಾಸಿವೆ ಸಿಡಿದ್ಮೇಲೆ ಒಂದುಂಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಹಾಕಬೇಕು. ಅದು ಸ್ವಲ್ಪ ಫ್ರೈ ಮಾಡಿದ ತಕ್ಷಣವೇ ಉದ್ದುದ್ದಕ್ಕೆ ಹೆಚ್ಚಿರೋಂಥ ಈರುಳ್ಳಿ ಹಾಕಬೇಕಾಗತ್ತೆ. ನೋಡಿ, ಈರುಳ್ಳಿನ ಹಾಕಿ ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಹೆಣ್ಮಕ್ಳಿಗೆ ಏನಪ್ಪ ಡೈಲಿ ಅಂದರೆ ಏನು ಮಾಡೋಣ ಏನು ಮಾಡೋಣ ಮಕ್ಳಿಗೆ ಲಂಚ್ ಬಾಕ್ಸ್ಗೆ ಏನು ಮಾಡಾಕೋಣ ಅನ್ನೋದು ಟೆನ್ಷನ್ ಇರುತ್ತೆ. ಇದು ತುಂಬ ಸುಲಭವಾಗೂ ಇದೆ, ಈಸಿಯಾಗಿದೆ, ಟೇಸ್ಟಿಯಾಗೂ ಇರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗಿ ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡಬೇಕು. ಅದಕ್ಕೆ ಸಣ್ಣಗೆ ಹೆಚ್ಚಿರೋಂಥ ಒಂದು ಮೂರು ಟೊಮೆಟೊ ಹಾಕ್ತಾಯಿದ್ದೀನಿ. ನಾನು ಒಂದು ಲೋಟ ಇದಕ್ಕೆ ಮಾಡ್ತಾಯಿರೋದು, ಹಾಗಾಗಿ ಎರಡು ಈರುಳ್ಳಿ, ಒಂದು ಉಂಡೆ ಬೆಳ್ಳುಳ್ಳಿ, ಒಂದು ಮೂರು ಟೊಮೆಟೊ ಸಣ್ಣಗೆ ಹೆಚ್ಚಿ ಹಾಕ್ತಾಯಿದ್ದೀನಿ. ಇದು ಬೇಗ ಬೇಯಬೇಕು ಅಂದರೆ ಏನು ಮಾಡಬೇಕಂದ್ರೆ ಸಾಲ್ಟ್ ಹಾಕ್ತೀನಿ ನಾನು ಯಾವಾಗಲೂ ಅಷ್ಟೇ. ಟೊಮೆಟೊ ಈರುಳ್ಳಿ ಹಾಕಿದ ತಕ್ಷಣ ಸಾಲ್ಟ್ ಹಾಕ್ಬಿಡ್ತೀನಿ, ಆವಾಗ ಅದು ಬೇಗ ಸಾಫ್ಟ್ ಆಗುತ್ತೆ. ಇದು ತುಂಬ ಬೇಗ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಕುಕ್ಕರ್ ವಿಷಲ್ ಹೊಡ್ಸ್ಬಿಡ್ಬೋದು ಫ್ರೆಂಡ್ಸ್. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ರೆಡಿ ಮಾಡಿಕೊಂಡ್ರೆ ಇನ್ನೇನು ಬೇ ಅಂಥದ್ದೇನು ಇದಿರಲ್ಲ, ಜಾಸ್ತಿ ಹೆಚ್ಚು ಅಂಥದ್ದು ಅದು ಇದು ಏನಿರಲ್ಲ, ತರಕಾರಿ ಗಿರ್ಕಾರಿ ಏನಿಲ್ವಲ್ಲ. ಹಾಗಾಗಿ ಎರಡು ನಿಮಿಷಕ್ಕೆ ಹಿಂಗೆ ಹೆಚ್ಕೊಂಡು ಕುಕ್ಕರಲ್ಲಿ ಒಗ್ಗರಣೆಗಿಟ್ಟರೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಾರು ಹಾಕ್ಬೋದು, ಇಷ್ಟ ಆಗಲ್ಲ ಫ್ಲೇವರ್ಸ್ ಅಂದರೆ ಹೀಗೇ ಮಧ್ಯದಲ್ಲಿ ಫ್ರೈ ಮಾಡ್ಬೇಕಾದ್ರೆ ಹಾಕಬೇಕು. ಮತ್ತು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನೀವು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಇಲ್ಲ ಸಾಂಬಾರು ಪೌಡ್ರು ಯಾವ್ದಾರು ಹಾಕೋಬೋದು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ. ನಾನು ಇದು ಬೇಳೆ ಸಾಂಬಾರು ಪೌಡ್ರ್ ಇರುತ್ತಲ್ಲ ಅದನ್ನೇ ಹಾಕ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಯಾಕೆ ನಂಗೆ ಅದೇ ಇಷ್ಟ ಆಗೋದು, ಹಾಗಾಗಿ ನಾನು ಇದಕ್ಕೆ ಬೇಳೆ ಸಾಂಬಾರು ಪೌಡ್ರೇ ಹಾಕ್ತಾಯಿದ್ದೀನಿ ಎರಡು ಸ್ಪೂನು. ಹಾಕಿ ಅದು ಸ್ವಲ್ಪ ಎಲ್ಲ ಹೊಂದ್ಕೊಳ್ಳೋ ತನಕ ಹುರಿಬೇಕು. ಹುರಿದು ನಾವು ಅಕ್ಕಿ ಮತ್ತು ಹೆಸರುಬೇಳೆ ತೊಳೆದಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಕೂಡ ಎಣ್ಣೆಲಿ ಒಂದು ಎರಡು ನಿಮಿಷ ಫ್ರೈ ಮಾಡೋದ್ರಿಂದ ಅನ್ನ ಮುದ್ದೆ ಆಗಲ್ಲ, ಉದುದ್ರವಾಗುತ್ತೆ. ಎಣ್ಣೆಲಿ ಯಾವಾಗಲೂ ಫ್ರೈ ಮಾಡಬೇಕು, ಆವಾಗಲೇ ಟೇಸ್ಟಿಯಾಗಿ ಉದುದ್ರವಾಗಿ ಬರುತ್ತೆ. ಇದಕ್ಕೆ ನಾನು ಒಂದು ಲೋಟ ತೊಗೊಂಡಿದ್ನಲ್ಲ, ಹಾಗಾಗಿ ಒಂದೂವರೆ ಒಂದು ಮುಕ್ಕಾಲು ಲೋಟ ನೀರು ಹಾಕಿ ಸ್ವಲ್ಪ ನೀರು ಕಡಿಮೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಉದುದ್ರವಾಗಿದ್ದರೆ ನಾವು ತಿನ್ನೋಕ್ಕೆ ಇಷ್ಟಪಡೋದು, ಹಾಗಾಗಿ ಸ್ವಲ್ಪ ನೀರು ಕಡಿಮೆ ಹಾಕ್ತಾಯಿದ್ದೀನಿ. ಹಾಕಿ ಉಪ್ಪು ಹುಳಿ ಖಾರ ಎಲ್ಲ ಸರಿ ಇದೆಯಾ ನೋಡ್ಬೇಕು ಫೈನಲಾಗಿ. ಸರಿ ಇಲ್ಲಾಂದರೆ ಹಾಕ್ಕೊಂಡು ಮುಚ್ಚಿ ಎರಡು ವಿಜಲ್ ಬರ್ಸಿದ್ರೆ ರೆಡಿ ಆಯಿತು ಫ್ರೆಂಡ್ಸ್. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲೇ ಮಾಡ್ಬೋದು. ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಹೇಗಿದೆ ಅಂತ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ. ನೋಡಿ, ತುಂಬ ಬಿಸಿ ಇದೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. Okay, thank you, bye friends.